ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕಡೆ ಕಮೆಂಟ್ ಬಾಕ್ಸಲ್ಲಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ನಿಮ್ಮ ಕಮೆಂಟನ್ನು ಮೆನ್ಷನ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ಯಾವ ದೇವರನ್ನ, ಯಾವ ದೇವತೆಯನ್ನು ಆರಾಧಿಸಿದರೆ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಲಾಭ, ಕೀರ್ತಿ, ಯಶಸ್ಸನ್ನು ಗಳಿಸಬಹುದು ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸುತ್ತಿದ್ದೇನೆ. ನೋಡಿ, ಈಗ ನಮ್ಮ ಜೀವನದಲ್ಲಿ ನಾವು ತುಂಬ ಜನ ದೈವಭಕ್ತಿ, ಆಧ್ಯಾತ್ಮಿಕ ಪರವಾದ ಚಿಂತನೆ, ಆಧ್ಯಾತ್ಮಿಕ ವಿಷಯಗಳಲ್ಲಿ ನಮಗೆ ಆಸಕ್ತಿಯನ್ನು ಹೊಂದಿರುತ್ತೇವೆ. ತುಂಬ ಜನ ಹೇಳ್ತಾರೆ, ಸ್ವಲ್ಪ ಜನ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿ, ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಿ, ಮಂಜುನಾಥನಿಗೆ ಪೂಜೆ ಮಾಡಿ, ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಪೂಜೆ ಮಾಡಿ, ಎಲ್ಲ ಪೂಜೆಗಳು ಮಾಡ್ತೀವಿ, ಎಲ್ಲ ದೇವಸ್ಥಾನಗಳು ಹೋಗ್ತೀವಿ, ನಾವು ಅಂದ್ಕೊಂಡಿರೋ ಕೆಲಸ ನೆರವೇರುತ್ತೆ, ನಮ್ಮ ಸಂಕಲ್ಪ ನೆರವೇರುತ್ತೆ ಅಂತ ಹೇಳಿಬಿಟ್ಟು. ಆದರೆ ಈ ಮಾನವ ಜನ್ಮ ತಾಳಿದ ಮೇಲೆ ಈ ಮಾನವ ಜನ್ಮ ಅವರು ಮಾಡಿರುವಂತಹ ಪೂರ್ವಜನ್ಮ ಕರ್ಮಗಳನ್ನು ಇವು ಹೊತ್ಕೊಂಡು ಬಂದಿರ್ತಾರೆ ಈ ಜನ್ಮದಲ್ಲಿ. ಆ ಕರ್ಮಗಳನ್ನು ಸ್ವಲ್ಪ ಶುಭ ಕರ್ಮಗಳು ಇರ್ತವೆ, ಸ್ವಲ್ಪ ಕೆಟ್ಟ ಕರ್ಮಗಳು ಇರ್ತವೆ. ಆ ಕೆಟ್ಟ ಕರ್ಮಗಳ ಮುಖಾಂತರ ನಮಗೆ ಈ ಜನ್ಮದಲ್ಲಿ ದೋಷಗಳು, ಅವಾಂತರಗಳು, ವಿಘ್ನಗಳು, ಕಷ್ಟಗಳು, ನಷ್ಟಗಳು, ದುಃಖಗಳು ಅನ್ನುವು ಉಂಟಾಗುವು. ಹುಟ್ಟಿರುವಂತಹ ಸಮಯವಾಗಿರಲಿ, ನಕ್ಷತ್ರವಾಗಿರಲಿ, ರಾಶಿಯಾಗಿರಲಿ, ಈ ನವಗ್ರಹಗಳ ಪ್ರಭಾವ ನಮ್ಮ ಜೀವನದ ಮೇಲೆ ಮತ್ತಷ್ಟು ಪ್ರಭಾವವನ್ನು ತೋರಿಸುತ್ತೆ. ಈಗ ಏನು ಈ ಜ್ಯೋತಿಷ್ಯವನ್ನ, ಈ ನವಗ್ರಹಗಳ ಪರಿಹಾರವನ್ನ ಮಾಡ್ಕೋಬೇಕು. ಈಗ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ಈ ಮೂರು ನಕ್ಷತ್ರಗಳಲ್ಲಿ ಜನಿಸಿರುತ್ತಾರೆ. ಅದು ಮೂಲಾ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಮತ್ತು ಉತ್ತರಾಷಾಢ ಮೊದಲನೇ ನಕ್ಷತ್ರ. ಇನ್ನು ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರು, ಅದರಲ್ಲಿ ಈ ಹೆಣ್ಣು ಮಕ್ಕಳಿಗೆ ಈ ಜನ ಹೇಳ್ತಾ ಇರೋ ಮಾತುಗಳು ಕೇಳಿದ್ರೆ ತುಂಬ ಹಾಸ್ಯಾಸ್ಪದವಾಗಿರುತ್ತೆ. ಯಾಕಂದರೆ ಮೂಲ ನಕ್ಷತ್ರ ಒಳ್ಳೆಯದಲ್ಲಂತೆ, ಮೂಲ ನಕ್ಷತ್ರ ಅವರಿಗೆ ಗಂಡವಂತೆ, ಇವರಿಗೆ ಗಂಡಾಂತರ ತರುತ್ತಂತೆ, ಅತ್ತೆಗೆ ಏನೇನು ಊಹಾಪೋಹಗಳು ಯಾವಾಗಲಿಂದ ಹೇಳ್ತಾ ಇರ್ತಾರೋ ಏನೋ, ಅಯ್ಯೋ ಮೂಲ ನಕ್ಷತ್ರನ ಬೇಡ ಅನ್ನೋ ಥರ ಯೋಚನೆ ನಾವು ಮಾಡ್ತಾ ಇದ್ದೇವೆ. ಮೂಲ ನಕ್ಷತ್ರ ಯಾರು ಹೇಳಿದ್ದು ಮೂಲ ನಕ್ಷತ್ರ ಕೆಟ್ಟ ನಕ್ಷತ್ರ ಅಂತ? ಸಾಕ್ಷಾತ್ ನಾವು ವಿದ್ಯಾಭ್ಯಾಸಕ್ಕೆ, ಸಕಲ ಕಲಳಗೆ, ಸಕಲ ವಿದ್ಯೆಗಳಿಗೆ, ಪ್ರಾವೀಣ್ಯಕ್ಕೆ, ವಿಜ್ಞಾನಕ್ಕೆ ಅಧಿದೇವತೆ ಆಗಿರುವಂತಹ ಶ್ರೀಮಾನ್ ಶಾರದೆ ಸರಸ್ವತಿ ದೇವಿಯ ನಕ್ಷತ್ರ, ಅವರು ಹುಟ್ಟಿರುವಂತಹ ಜನ್ಮ ನಕ್ಷತ್ರ. ವಿದ್ಯಕ್ಕೆ, ವೈಜ್ಞಾನಿಕ ರಂಗದಲ್ಲಿ ಬುದ್ಧಿಶಾಲಿ ಮತ್ತು ಬುದ್ಧಿಶಾಲಿ ಕಳಿಸ್ಕೊಳ್ಳೋದಕ್ಕೆ, ಏಕಾಗ್ರತೆಗೆ ಎಷ್ಟು ಒಳ್ಳೆಯ ನಕ್ಷತ್ರ. ಅಂತಹ ಮೂಲಾ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು, ಪೂರ್ವಾಷಾಢದಲ್ಲಿ ಜನಿಸುವಂತಹ ಜಾತಕರು ಮತ್ತು ಉತ್ತರಾಷಾಢ ಮೊದಲನೇ ಪಾದದಲ್ಲಿ ಜನಿಸುವಂತಹ ಜಾತಕರು ಯಾವ ದೇವರನ್ನು ಆರಾಧನೆ ಮಾಡಬೇಕು ಅನ್ನೋದೀಗ ತಿಳ್ಕೊಳ್ಳೋಣ. ಮುಖ್ಯವಾಗಿ ಮೂಲಾ ನಕ್ಷತ್ರದಲ್ಲಿ ಜನಿಸುವಂತಹ ಅವರು, ನಾನು ಇದಕ್ಕೆ ಮುಂಚೆ ಹೇಳಿದಂಗೆ ಸರಸ್ವತಿ ದೇವಿನ ಆರಾಧನೆ ಮಾಡಿ, ಶ್ರೀ ಶಾರದಾ ದೇವಿನ ಆರಾಧನೆ ಮಾಡಿ, ಒಳ್ಳೆಯದಾಗುತ್ತೆ. ನೀವು ನಿರಂತರವೂ ಓಂ ಸರಸ್ವತಿ ದೇವ್ಯೈ ನಮಃ ಅನ್ನೋ ಮಂತ್ರವನ್ನು ಜಪ ಮಾಡ್ತಾ ಇದ್ರೆ ಖಂಡಿತವಾಗಿ ಸರಸ್ವತಿ ಎಲ್ಲಿರುತ್ತೋ ಅಲ್ಲಿ ಲಕ್ಷ್ಮೀನೂ ಹುಡುಕೊಂತ ಬರುತ್ತೆ. ನಿಮಗೆ ಜ್ಞಾನ ಎಲ್ಲಿರುತ್ತೋ ಅಲ್ಲಿ ಅರ್ಧ ಅಂದರೆ ಅರ್ಥ ನಿಮಗೆ ಧನಾಗಮನ ಅನ್ನುವುದು ಉಟ್ಕೊಂಡು ಬರುತ್ತೆ. ನಿಮ್ಮ ಜ್ಞಾನದಿಂದ ನೀವು ವಿಶೇಷವಾದ ಕೀರ್ತಿ, ವಿಶೇಷವಾದ ಧನವನ್ನು ಆರ್ಜಿಸಬಹುದು. ಇನ್ನು ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸದವರು ಏನು ಮಾಡಬೇಕು? ಅಮ್ಮನವ್ರನ್ನ ಪೂಜೆ ಮಾಡಬೇಕು. ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿನ ಪೂಜೆ ಮಾಡ್ಕೋಬೇಕು, ದುರ್ಗಾ ಮಾತೆನ ಪೂಜೆ ಮಾಡಬೇಕು, ಆರಾಧನೆ ಮಾಡಬೇಕು. ನೀವು ತುಂಬ ನೀವು ಪ್ರತಿದಿನ ನೀವು ಆರಾಧನೆ ಮಾಡ್ಕೋಬೇಕು ಅಂದರೆ ಓಂ ಶ್ರೀ ಮಾತ್ರೇ ನಮಃ ಅನ್ನುವ ಜಪವನ್ನು 108 ಬಾರಿ ಪ್ರತಿದಿನ ನೀವು ಜಪ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಅತ್ಯುತ್ತಮ ಶುಭ ಫಲಿತಗಳು ಕಾಣಿಸುತ್ತೆ. ಇನ್ನು ಉತ್ತರಾಷಾಢ ಮೊದಲನೇ ಪಾದದಲ್ಲಿ ಜನಿಸುವಂಥವರು ಈಗ ಇವರು ಮಾತ್ರ ಸೂರ್ಯನ ನೋಡ್ತಾ ಶಿವಾಯ ಗುರುವೇ ನಮಃ ಅಂತ ಹೇಳ್ಬಿಟ್ಟು ಒಂದು ಈ ಮಂತ್ರವನ್ನು ಹೇಳ್ಕೋಬೇಕು. ಈ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸ್ತಿರ್ತಾನೆ. ಸೊ ಆ ಟೈಮಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ನೀವು ಕೆಲಸಕ್ಕೆ ಹೊರಡೋಕೆ ಮುಂಚೆ ಸೂರ್ಯನ ನೋಡ್ತಾ ಓಂ ಶಿವಾಯ ಗುರವೇ ನಮಃ ಅಂತ ನಾಮವನ್ನು ಜಪಿಸಿ, ಮತ್ತು ನೀವು ಜಾಸ್ತಿ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡಿದ್ರೆ ನಿಮಗೆ ಉತ್ತಮ ಫಲಿತಾಂಶಗಳು, ಈ ಗ್ರಹ ದೋಷಗಳ ನಿವಾರಣೆ, ಆತಂಕಗಳನ್ನು ನೀವು ಎದುರಿಸಬಹುದು. ಇನ್ನು ತುಂಬ ತೊಂದರೆಗಳು ಬಂದಿದೆ, ತುಂಬ ಸಮಸ್ಯೆಗಳು ಬಂದಿದೆ, ಬಗೆಹರಿಸೋಕ್ಕಾಗ್ತಾ ಇಲ್ಲ, ದುಃಖ ತೋರಿಸ್ತಾ ಇಲ್ಲ, ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ ಅಂತಹ ಸಂದರ್ಭದಲ್ಲಿ ನೀವು ಸೂರ್ಯನನ್ನು ನೋಡ್ತಾ ನರಸಿಂಹಸ್ವಾಮಿ ಆರಾಧನೆ ಮಾಡುವುದು, ನರಸಿಂಹಸ್ವಾಮಿ ಕರಾವಲಂಬ ಸ್ತೋತ್ರವನ್ನು ಪಠಿಸುವುದರಿಂದ ನಿಮಗೆ ಬಂದಿರುವಂತಹ ಕಷ್ಟಗಳು, ನಷ್ಟಗಳು, ಬಾಧೆಗಳು, ದುಃಖಗಳು ಪರಿಹಾರವಾಗುತ್ತೆ. ನಿಮಗೆ ನೀವು ಹೋಗುವಂತಹ ದಾರಿ ಸುಗಮವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಏನು ಮಾಡಬೇಕು, ಯಾವ ಥರ ದಾನಾದಿಗಳು ಮಾಡಬೇಕು ಅಂದರೆ, ಅಲಸಂದಿ ಕಾಳನ್ನು ನೀವು ದಾನ ಮಾಡಿಕೊಂಡ್ರೆ, ನಿಮಗೆ ಶುಕ್ರವಾರದ ದಿನ ಅಲಸಂದಿ ಕಾಳನ್ನು ನೀವು ದಾನ ಮಾಡಿಕೊಂಡ್ರೆ ಉತ್ತಮ ಶುಭ ಫಲಿತಗಳು ಸಿಗುತ್ತೆ. ಇನ್ನು ನಿಮಗೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಿಮಗೆ ತುಂಬ ಫುಲ್ ಬ್ಯುಸಿ ಇದ್ದೀರಾ, ಎಲ್ಲಿಗೂ ಹೋಗ್ತಾ ಇಲ್ಲ, ಆ ಟೈಮಲ್ಲಿ ನೀವು 108 ಬಾರಿ ಪ್ರತಿದಿನ ಓಂ ಲಕ್ಷ್ಮೀ ನರಸಿಂಹಸ್ವಾಮಿಯೇ ನಮಃ ಅಂತ ಹೇಳ್ಬಿಟ್ಟು ನೀವು ಆ ಲಕ್ಷ್ಮೀ ನೃಸಿಂಹಸ್ವಾಮಿನ ಪ್ರಾರ್ಥನೆ ಮಾಡಿಕೊಳ್ಳಿ. ಆ ಲಕ್ಷ್ಮೀ ನೃಸಿಂಹಸ್ವಾಮಿ ನಿಮ್ಮ ಮೇಲೆ ಅನುಗ್ರಹ ನೀಡ್ತಾರೆ, ಅಭಯ ನೀಡ್ತಾರೆ, ನಿಮ್ಮ ಕಷ್ಟಗಳಿಗೆ ಬೆನ್ನೆಲುಬಾಗಿ ನಿಮ್ಮನ್ನು ಸಕ್ಸಸ್ ಕಡೆಗೆ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇನ್ನು ಪ್ರತಿ ಶನಿವಾರದಲ್ಲಿ ನೀವು ಈ ಪರಿಹಾರ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ತುಂಗಕ್ಕೆ ಸೇರಬೇಕು, ನಿಮಗೆ ರಾಶಿ ನಿಮ್ಮ ಕರ್ಮಫಲಗಳು ಇಲ್ಲ ಅಂದರೆ ನಿಮ್ಮ ಗ್ರಹ ದೋಷಗಳ ಬಾರಿಯಿಂದ ನಿಮಗೆ ನೀವು ನಿವಾರಣೆ ಮಾಡ್ಕೋಬೇಕಂದ್ರೆ ಒಂದು 8 ವಾರ 8 ಶನಿವಾರಗಳು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯಿಂದ ಮಾಲೆ ಮಾಡಿಸಿ, ಆ ಮಾಲೆ ಆಗಿಬಿಟ್ಟು ಮಾಲೆಯಿಂದ ಆಂಜನೇಯ ಸ್ವಾಮಿ ಮೂರ್ತಿಗೆ ಅಲಂಕರಿಸಿ ನೀವು 11 ಪ್ರದಕ್ಷಿಣೆ ಮಾಡಿ. ಈ ಥರ 8 ಶನಿವಾರಗಳು ಮಾಡಿದ್ರೆ ನಿಮಗೆ ಅತ್ಯುತ್ತಮ ಫಲಿತಗಳು, ಅತ್ಯುತ್ತಮ ಮಾರ್ಗವನ್ನು, ಧೈರ್ಯವನ್ನು, ನಿಮ್ಮ ವಿಜ್ಞಾನವನ್ನು ಬೆಳೆಸಿ ನಿಮ್ಮನ್ನು ಸಕ್ಸಸ್ ಕಡೆಗೆ ನಿಮ್ಮ ಕೈ ಇಟ್ಕೊಂಡು ನಡೆಸ್ಕೊಂಡು ಹೋಗ್ತಾರೆ ಶ್ರೀ ಹನುಮಾನ್, ಶ್ರೀ ಆಂಜನೇಯ ಸ್ವಾಮಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಕಟ್ಟೆ ಹತ್ರ ಎಲ್ಲಾದರೂ ಬನ್ನಿ ಮರ ಇತ್ತಲ್ವಾ, ಆ ಬನ್ನಿ ಮರದ ಹತ್ರ ನೀವು ಒಂದು ಹೊಸ ದೀಪ ತಗೊಂಡು ಅದನ್ನು ನೀವು ಎಳ್ಳೆಣ್ಣೆಲಿಂದ ನೀವು ದೀಪ ಹಚ್ಚಿದ್ರು, ಬನ್ನಿ ಮರಕ್ಕೆ ನೀವು ಪ್ರದಕ್ಷಿಣೆ ಮಾಡಿದ್ರು ನಿಮಗೆ ಉತ್ತಮ ಫಲಿತಗಳು ಧನಸ್ಸು ರಾಶಿಯವರಿಗೆ ಸಿಗಲಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ರಾಹು ಇರೋ ಕಾರಣದಿಂದ ನಿಮಗೆ ಒಳ್ಳೆ ಮಿರಾಕಲ್ಸ್ ಕೊಡ್ತಾರೆ, ಒಳ್ಳೆ ಅದ್ಭುತ ಆಕಸ್ಮಿಕವಾಗಿ ಒಂದು ಲಕ್ ರೂಪದಲ್ಲಿ ನಿಮಗೆ ಎಲ್ಲನೂ ಸಿಗ್ತಾ ಹೋಗುತ್ತೆ. ಸೊ ಆ ಕಾರಣದಿಂದ ಈ ಥರ ಪರಿಹಾರಗಳು ಮಾಡಿಕೊಂಡ್ರು ನಿಮಗೆ ಅದೃಷ್ಟ ರೂಪದಲ್ಲಿ ಆಕಸ್ಮಿಕವಾಗಿ ನಿಮಗೆ ಸಿಗಬೇಕಾಗಿರೋ ಸಕ್ಸಸ್ ಆಗಿರಲಿ, ಧನಾಗಮನ ಆಗಿರಲಿ, ಇಲ್ಲ ಒಳ್ಳೆ ಶುಭ ಫಲಿತಗಳಾಗಿರಲಿ ಅನ್ನೋದು ಸಿಗುತ್ತೆ. ಈ ವರ್ಷ ನೋಡಿದ್ರೆ ತುಂಬ ಚೆನ್ನಾಗಿದೆ. ಈ 2025 ವರ್ಷ ಇನ್ನು ಸಪ್ತಮದಲ್ಲಿ ಗುರು ಇರೋದ್ರಿಂದ ನೋಡಿ, ಖಂಡಿತವಾಗಿ ಈ ವರ್ಷ ಯಾರಾದರೂ ವಿವಾಹಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ, ವಿವಾಹ ಶುಭ ಪ್ರಯತ್ನಗಳು ಮಾಡ್ತಾ ಇದ್ರೆ, ಇನ್ನು ಇಷ್ಟುವರೆಗೂ ಕಂಕಣ ಭಾಗ್ಯ ಕೂಡಿ ಬರ್ತಾ ಇದ್ರೆ ಈ ವರ್ಷ ಧನಸ್ಸು ರಾಶಿಯವರಿಗೆ ಖಂಡಿತ ಒಳ್ಳೆಯದಾಗುತ್ತೆ. 100% ಹೇಳ್ತಾ ಇದ್ದೀನಿ ನಿಮಗೆ, ಈ ವರ್ಷ ನಿಮಗೆ ವಿವಾಹವು ನಿಶ್ಚಯವಾಗುತ್ತೆ. ಮತ್ತೆ ಈ ವೈಫ್ ಅಂಡ್ ಹಸ್ಬೆಂಡ್ ಮಧ್ಯೆ, ಇಲ್ಲ ದಂಪತಿಗಳ ಮಧ್ಯೆ ಏನಾದರೂ ವೈರುಧ್ಯಗಳು, ಮನಸ್ತಾಪಗಳು ಇದ್ರೂ ಈ ವರ್ಷ ಅವೆಲ್ಲ ಬಗೆಹರಿದ್ಬಿಟ್ಟು ಅವರ ಜೀವನ ಉತ್ತಮವಾಗಿ ಅನ್ಯೋನ್ಯವಾಗಿ ಈ ವರ್ಷ ಅವರು ತಮ್ಮ ಜೀವನವನ್ನು ಮುಂದುವರಿಸ್ತಾರೆ. ಒಟ್ಟಾಗಿ ನೋಡಿಕೊಂಡ್ರೆ ಈ ಧನಸ್ಸು ರಾಶಿಯವರು ನಾನು ಹೇಳಿರುವಂತಹ ಪರಿಹಾರಗಳನ್ನು ನೀವು ತಪ್ಪದೇ ಪಾಲಿಸಿದ್ರೆ ಉತ್ತಮ ಜೀವನವನ್ನು, ಉತ್ತಮ ಸಂಗಾತಿಯನ್ನು ನೀವು, ಇಲ್ಲ ಉತ್ತಮ ಜ್ಞಾನವನ್ನು, ಉತ್ತಮ ವಿದ್ಯೆಯನ್ನು, ಉತ್ತಮ ವಿದ್ಯಾಲಯದಲ್ಲಿ ಪುರೋಗತಿಯನ್ನು ನೀವು ಕಾಣಬಹುದು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.